A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಬ್ಬರು ಅಂತಾರಾಜ್ಯ ಕಳ್ಳರನ್ನ ಬಂಧಿಸಲಾಗಿದೆ ಅಂತ ಎಸ್ಪಿ ಋಷಿಕೇಶ್ ಸೋನಾವಾಣೆ ಅವರು ಮಾಹಿತಿ ನೀಡಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಮಹಾರಾಷ್ಟ್ರದ ಸಾಂಗಲಿಯ ನಿವಾಸಿಗಳಾದ ವಿಕೆ ಚವ್ಹಾಣ್, ಸಂಜು ಪವಾರ್ ಬಂಧಿತ ಆರೋಪಿಗಳು. ಇನ್ನು ವಿಜಯಪುರ ಗಡಿ ಭಾಗವಾದ ಸಾಂಗಲಿಯ ಸಂಖ ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ವಿಕಿ ಚವ್ಹಾಣ್ ತಿರುಗಾಡ್ತಾ ಇದ್ದ. ಈತನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಿಸಿದ್ದಾರೆ. ಬಂಧಿತರು ಇಂಡಿ ತಾಲೂಕಿನ ಹೊರ್ತಿ, ಅಗಸ್ನಾಳ, ಹಲಗುಣಕಿ, ಇಂಚಗೇರಿ ಗ್ರಾಮಗಳ ಸುತ್ತಮುತ್ತಲಿನ ಕಡೆಗಳಲ್ಲಿ ಮನೆಯಲ್ಲಿ ಸುಮಾರು 184.57 ಗ್ರಾಂ ಚಿನ್ನ ಹಾಗೂ 80 ಗ್ರಾಂ ಬೆಳ್ಳಿ, ಕೃತ್ಯಕ್ಕೆ ಬಳಸಿದ ಕಾರು ಹೀಗೆ ಸುಮಾರು 9,55,200 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಲ್ಲದೆ ಇದೊಂದು ಗ್ಯಾಂಗ್ನಲ್ಲಿ ಇನ್ನೂ ಐವರು ಪರಾರಿಯಾಗಿದ್ದಾರೆ. ಒಟ್ಟು 8 ಕೇಸುಗಳು ಇವರ ಮೇಲಿದ್ದು, ಅದಕ್ಕಾಗಿ ಉಳಿದ ಆರೋಪಿಗಳ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಆದಷ್ಟು ಬೇಗನೆ ಆರೋಪಿಗಳನ್ನು ಬಂಧಿಸಲಾಗುತ್ತದೆ ಅಂತ ತಿಳಿಸಿದ್ದಾರೆ.
ನೀವು ಅಂದ್ರೆ
ಸರ್, ಅದು
ಮಾಡಿದ್ದಾರೆ.
ಕರ್ತವ್ಯ ಕೂಟ ಅದು
ನಮ್ಮ range level duty
range level duty meet.
Range duty ಮೀಟ್ನಾಗ 6 gold medal ತೊಗೊಂಬಂದಾರೆ.
6 competition ಇತ್ತು, 6ರಲ್ಲಿ 6 ಗೆದ್ದಿದ್ದಾರೆ, ಇವರೇ ಗೆದ್ದಾರೆ ಅಂತ. So is the best officer in entire range 5 ಜಿಲ್ಲೆಯಲ್ಲಿ.
ಇಂಡಿ ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ, ಅದರಲ್ಲಿ ಸಹ ಹೊರ್ತಿ ಪೊಲೀಸ್ ಠಾಣೆಯಲ್ಲಿ ನಡೆದಂತ ಇಂಚಿಗೇರಿ ಊರಲ್ಲಿ ಒಂದು ಸರಣಿ ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಕ್ರೈಮ್ ನಂಬರ್ 115/2024. ಈ ಪ್ರಕರಣದಲ್ಲಿ ನಾವು ಹೆಚ್ಚಿನ ತನಿಖೆ ನಡೆಸಿದ್ದೀವಿ. ಅದರಲ್ಲಿ ಇಂಡಿ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ, ಇಂಡಿ ಡಿವೈಎಸ್ಪಿ ಜಗದೀಶ್ ಅವರ ನೇತೃತ್ವದಲ್ಲಿ ಮತ್ತೆ ಸಿಪಿಐ ಇಂಡಿ ಗ್ರಾಮಾಂತರ ಡಪ್ಪಿನವರ ನೇತೃತ್ವದಲ್ಲಿ ಎಲ್ಲ PSI ಸೇರಿದಂತೆ ಒಂದು ಕಾರ್ಯಾಚರಣೆಯನ್ನು ನಡೆಸಿದ್ದೀವಿ. ಇದರಲ್ಲಿ ಇಬ್ರು ಅಂತಾರಾಜ್ಯ ಕ್ರಿಮಿನಲ್, ಅಂತಾರಾಜ್ಯ ಪ್ರಾಪರ್ಟಿ ಅಫೆಂಡರ್, ಒಬ್ಬ ವಿಕಿ ಅಲಿಯಾಸ್ ವಿಕ್ಯಾ ಅಶೋಕ್ ಚೌಹಾಣ್, ವಯಸ್ಸು 27 ವರ್ಷ, ತಾಲೂಕಾ ಜತ್, ಮತ್ತು ಇನ್ನೊಬ್ಬ ಸಂಜು, ತಂದೆ ಪ್ರಹ್ಲಾದ್ ಪವಾರ್, ವಯ 35 ವರ್ಷ, ಇವನು ಸಹ ಜತ್ ತಾಲೂಕಾ. ಇಬ್ಬರಿಗೆ ದಸ್ತಗಿರಿ ಮಾಡಲಾಗಿದೆ. ಮತ್ತೆ ಇವರಿಂದ ಒಟ್ಟು 184 ಗ್ರಾಮ್ ಅಷ್ಟು ಚಿನ್ನದ ಆಭರಣಗಳು ಮತ್ತೆ 80 ಗ್ರಾಮ್ ಬೆಳ್ಳಿ ಆಭರಣಗಳನ್ನು ಸಹ ವಶಕ್ಕೆ ಪಡೆಯಲಾಗಿದೆ. ಇವರ ಜೊತೆ ಕೆಲವು ಇನ್ನು ಸಹಚರರು ಇದ್ದಾರೆ, ಇನ್ನು ತಲೆಮರೆಸಿಕೊಂಡಿದ್ದಾರೆ. ಅವರಿಗೆ ಸಹ ನಾವು ಈಗ ಪತ್ತೆ ಹಚ್ತಾ ಇದ್ದೀವಿ. ಈ ಇಬ್ಬರಿಂದ ಒಟ್ಟು 8 ಕೇಸಸ್ ನಮ್ಮಲ್ಲಿ ಈ ವರ್ಷದಲ್ಲಿ ಮತ್ತೆ ಕಳೆದ ವರ್ಷದಲ್ಲಿ ಆದಂತ ಒಂದು ರಾಬರಿ ಕೇಸ್ ಸೇರಿ ಒಟ್ಟು 8 ಕೇಸಸ್ ಅನ್ನು ನಾವು ಡಿಟೆಕ್ಟ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಇದೆಲ್ಲ ಅಂತಾರಾಜ್ಯ ಕಳ್ಳರು. ಅವರು ಮೋಡಸ್ ಆಪರೆಂಡಿ ಅಂದ್ರೆ ಕ್ರಾಸ್ ಬಾರ್ಡರ್, ಅಲ್ಲಿ ಪಕ್ಕದ ರಾಜ್ಯದಿಂದ ಬಂದು ಈ ಕಡೆ ನಮ್ಮಲ್ಲಿ ಬಂದು ಬಾರ್ಡರ್ ಪ್ರದೇಶದಲ್ಲಿ, ವಿಶೇಷವಾಗಿ ಹೈವೇ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಲ್ಲಿ ತಿರುಗಾಡಿ, ಅಲ್ಲಿ ಒಂದು ಝೈಲೋ ಕಾರಲ್ಲಿ ಅವರು ಬರ್ತಾರೆ. ಅಲ್ಲಿ ತಿರುಗಾಡಿ ಒಂದು HBT ಮಾಡುವುದು ರಾತ್ರಿಯಲ್ಲಿ, ಮತ್ತೆ ನೈಟ್ HBT ಇದೆಲ್ಲ ರಾತ್ರಿ ಸಮಯದಲ್ಲಿ ನಡೆದಂತಹ ಅಪರಾಧಗಳು. ಇದೇ ರೀತಿ ಮತ್ತೆ ಇನ್ನೂ 5 ಜನ ಇದ್ದಾರೆ. ಅವರಿಗೆ ಸಹ ನಾವು ಈಗಾಗಲೇ ಒಂದು ಪತ್ತೆ ಹಚ್ತಾ ಇದ್ದೀವಿ. ಅದು ಐಡೆಂಟಿಫಿಕೇಶನ್ ಎಲ್ಲ ಆಗಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಸಹ ದಸ್ತಗಿರಿ ಮಾಡಲಾಗುವುದು.
ಇನ್ಸ್ಪೆಕ್ಟರ್ ಬಹಳ ಒಳ್ಳೆ ಕೆಲಸ ಮಾಡಿದಾರಪ್ಪ ಇದರಲ್ಲಿ. ಸಿಪಿಐ ಇಂಡಿ ಗ್ರಾಮಾಂತರ ಗಪ್ಪಿನವರು ಬಹಳ ಅಲ್ಲಿ ಮಹಾರಾಷ್ಟ್ರದಲ್ಲಿ ಹೋಗಿ ಅಲ್ಲಿ ಟ್ರೇಸ್ ಮಾಡಿ ಮತ್ತೆ ರಿಕವರಿ ಸಹ ಮಾಡಿದ್ದಾರೆ. ಒಟ್ಟು ಆಲ್ಮೋಸ್ಟ್ 180 ಗ್ರಾಮ್ ಕಿಂತ ಹೆಚ್ಚು ಚಿನ್ನದ ಆಭರಣಗಳನ್ನು ವಶಕ್ಕೆ ಪಡೆದಿದ್ದೀವಿ. ಅದರಲ್ಲಿ ಕೆಲವು ಅದರಲ್ಲಿ ಬೇರೆ ಕಡೆ ಹಣ ಇಟ್ಟಿದ್ದು, ಒಂದು ಬ್ಯಾಂಕ್ ಅಲ್ಲಿ ಇವರು ಹೋಗಿ ಒಂದು ಕಡೆ ಇಟ್ಟಿರ್ತಾರೆ. ಅವರು ಸಹ ಬಹಳ ಕೋಆಪರೇಷನ್ ಮಾಡಿದ್ದಾರೆ ಇದರಲ್ಲಿ. So it's good work done by Indi inspector, rural inspector and team. We have rewarded them suitably. ಇವರಿಂದ ಇನ್ನು 5 ಜನ ಇದ್ದಾರೆ. ಅವರು ಸಿಕ್ಕಿದ ನಂತರ ಮೇ ಬಿ ಇನ್ನೂ ಜಾಸ್ತಿ ಬೇರೆ ಪ್ರಕರಣಗಳ ಸಹ ಪತ್ತೆ ಆಗಬಹುದು. ಬಟ್ ಅವರಿಗೆ ಸಹ ಐಡೆಂಟಿಫೈ ಮಾಡಿರ್ತೀವಿ. ಈಗ ಹಿಡಿಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ದಿನಾಂಕ 14/9/2024ರಂದು ಇಂಡಿ ಟೌನ್ ಅಲ್ಲಿ ಒಂದು ಕೊಲೆ ಪ್ರಕರಣ ವರದಿಯಾಗಿರುತ್ತದೆ. ಅದರಲ್ಲಿ ಕೊಲೆ ಆದವನು ಸಂಕೇತ್ ಜಾಧವ್, ವಯಸ್ಸು 16 ವರ್ಷ. ಇವನಿಗೆ 4 ಜನ, 3 ಜನ, 4 ಜನ ಬೈಕಲ್ಲಿ ಬಂದವರು ಕೊಲೆ ಮಾಡಿರ್ತಾರೆ. ಅದರಲ್ಲಿ ಆರೋಪಿಗಳು ಸತೀಶ್ ಛತ್ರಿ, ಧನರಾಜ್ ಛತ್ರಿ, ಮತೀನ್ ಮೊಮಿನ್, ಸಿದ್ಧಾರ್ಥ್, ಜುಬೇರ್ ಮತ್ತೆ ನಾಗರಾಜ್. ಒಟ್ಟು 6 ಜನರಿಗೆ ನಾವು ಇದರಲ್ಲಿ ದಸ್ತಗಿರಿ ಮಾಡಿದ್ದೀವಿ. ಅದರಲ್ಲಿ 3 ಜನ ಅಸಾಲ್ಟ್ ಅಲ್ಲಿ ಭಾಗಿಯಾದವರು, ಸತೀಶ್, ಧನರಾಜ್ ಮತ್ತೆ ಮತೀನ್. ಒಬ್ಬ ಅಲ್ಲಿ ಪ್ರೆಸೆಂಟ್ ಇರ್ತಾನೆ ಸಿದ್ಧಾರ್ಥ್, ಮತ್ತೆ ಇನ್ನಿಬ್ರು ಅದು ಕಾನ್ಸ್ಪಿರಸಿಯಲ್ಲಿ ಪ್ಲಾನ್ ಮಾಡೋದ್ರಲ್ಲಿ ಭಾಗಿಯಾಗಿರ್ತಾರೆ. ಅವರು ಜುಬೇರ್ ಮತ್ತೆ ನಾಗರಾಜ್. ಒಟ್ಟು 6 ಜನರಿಗೆ ಈಗಾಗಲೇ ಈ ಕೇಸಲ್ಲಿ ದಸ್ತಗಿರಿ ಮಾಡಲಾಗಿದೆ. ಇದರಲ್ಲಿ ಡಿಸೀಸ್ಡ್ ಸಂಕೇತ್, ಇವನ್ ಮೇಲೆ ಮುಂಚೆ 108/23 ಅಡಿಯಲ್ಲಿ ಒಂದು ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗಿರುತ್ತದೆ. ಅದರಲ್ಲಿ ಇವನಿಂದ ಆ ಕೇಸಲ್ಲಿ ವಿಕ್ಟಿಮ್ ಅಂದ್ರೆ ಈ ಕೇಸಲ್ಲಿ ಇರುವಂತ ಅಕ್ಯೂಸ್ಡ್ ಸತೀಶ್ ಮತ್ತೆ ಧನರಾಜ್, ಇವರು ವಿಕ್ಟಿಮ್. ಇಬ್ಬರಿಗೆ ಚೂರಿ ಇರಿತ ಆಗಿರುತ್ತದೆ, ಸ್ಟ್ಯಾಬಿಂಗ್ ಆಗಿರುತ್ತದೆ. ಅದಕ್ಕೆ ಒಂದು 307 ಕೇಸ್ ದಾಖಲಾಗಿದೆ ಇಂಡಿ ಟೌನ್ ಠಾಣೆಯಲ್ಲಿ 108/23. ಆ ಕೇಸಿನಲ್ಲಿ ಇರುವಂತ ಆ ಸೇಡು ತೀರಿಸುವ ಭಾವನೆಯಿಂದ ಫಸ್ಟ್ ಮೊದಲನೇದಾಗಿ ಪ್ಲಾನ್ ಆಗಿರುವುದು ತನಿಖೆಯಿಂದ ತಿಳಿದು ಬಂದಿದೆ.
ಅದೇ ದ್ವೇಷ ಸರ್, ದ್ವೇಷ.
ಹೌದು ಹೌದು, ಅದೇ ಕಾರಣಕ್ಕೋಸ್ಕರ ಈಗ ಇವರು ಈ ಸಲ ಪ್ಲಾನ್ ಮಾಡಿ ಮತ್ತೆ ಇವರು ಒಂದು ವಿಕ್ಟಿಮ್ ತಂದೆ ಒಂದು ಢಾಬಾ ನಡೆಸ್ತಾರೆ. ಆ ಢಾಬಾದಲ್ಲಿ ಒಂದು ಡೆಲಿವರಿ ಕೊಡ್ಲಿಕ್ಕೆ ಒಂದು ಹೊಲದಲ್ಲಿ ಹೋಗಿರ್ತಾನೆ. ಸೊ ಬೈಕಲ್ಲಿ ಹೋಗಿ ವಾಪಸ್ ಬರ್ತಿರುವಾಗ ಇವನಿಗೆ ಟ್ರ್ಯಾಕ್ ಮಾಡಿ ಐಡೆಂಟಿಫೈ ಮಾಡಿ ಒಂದು ಜಾಗದಲ್ಲಿ ನಿಲ್ಲಿಸಿ, ಅದು ಹೊಳ ಕೆನಾಲ್ ಬದಿಯಲ್ಲಿ ಬರ್ತದೆ, ಅಂತ ಜಾಗದಲ್ಲಿ ಐಸೋಲೇಟೆಡ್ ಜಾಗದಲ್ಲಿ ನಿಲ್ಲಿಸಿ ಅವನ ಮೇಲೆ ಅಸಾಲ್ಟ್ ಮಾಡಿರ್ತಾನೆ. ಎಕ್ಸೆಸ್ ಪ್ಯಾಸೆಂಜರ್ಸ್, ಮೊನ್ನೆ ಒಂದು ಇಂಡಿಯಲ್ಲಿ ಒಂದು ಇಂಡಿ ಟೌನ್ ಅಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಅದರಲ್ಲಿ ಎಕ್ಸೆಸ್ ಪ್ಯಾಸೆಂಜರ್ ಒಂದು ಟಮ್ ಟಮ್ ಗಾಡಿಯಲ್ಲಿ 12 ಜನ ಟ್ರಾವೆಲ್ ಮಾಡ್ತಿರುವಾಗ ಒಂದು ಆಕ್ಸಿಡೆಂಟ್ ನಡೆದು ಅದರಲ್ಲಿ ಇಬ್ಬರು ಜನದ ಡೆತ್ ಆಗಿತ್ತು ಒಂದು ರೈಲ್ವೆ ಸ್ಟೇಷನ್ ಹತ್ತಿರ. ಮತ್ತೆ ಅದೇ ರೀತಿ ಶಾಲಾ ವಾಹನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ಕರ್ಕೊಂಡು ಮತ್ತು goods vehicle, roof top travelling ಮತ್ತೆ ಗೂಡ್ಸ್ ವೆಹಿಕಲ್ ಅಲ್ಲಿ ಜನ ಟ್ರಾವೆಲಿಂಗ್ ಮಾಡೋದು, ಅದರಲ್ಲಿ ಈ ಎಲ್ಲ ಮೂರು ಕ್ಯಾಟಗರಿ ಸ್ವಲ್ಪ ಹೆಚ್ಚಿನ ನಾವು ಗಮನ ಕೊಡ್ತೀವಿ.
ಸರ್, ಈ ಪ್ರಕರಣದಲ್ಲಿ, ಸುಲಿಗೆ ಪ್ರಕರಣದಲ್ಲಿ ಬ್ಯಾಂಕ್ ಠೇವಣಿ ಅದು ಮಹಾರಾಷ್ಟ್ರದಲ್ಲೇ ಅಥವಾ ಮಹಾರಾಷ್ಟ್ರ.
Thank you. ಮಹಾರಾಷ್ಟ್ರ. ಅದೇ ನಾವು ಜೊತೆಲಿ ಹೋಗಿ ಎಲ್ಲ ಪೂರ್ತಿ ಆ ಕಡೆಯಿಂದಾನೇ ರಿಕವರಿ ಆಗಿದೆ. ಸೊ ಅದು ಮಹಾರಾಷ್ಟ್ರ ಪೊಲೀಸ್ ಇದರಲ್ಲಿ ನಮಗೆ ಬಹಳಷ್ಟು ಕೋಆಪರೇಷನ್ ಕೊಟ್ಟಿದ್ದಾರೆ.
ಎಷ್ಟು ಟೋಟಲ್ ಆಗಿ ಎಲ್ಲ ನೋಡಿದ್ರು ಸರ್? 180 ಗ್ರಾಮ್ಸ್.
ಇಲ್ಲ, 184 ಗ್ರಾಮ್ ಇಲ್ಲಿವರೆಗೂ ರಿಕವರ್ ಆದದ್ದು. ಸೊ ಇದು ಇಬ್ರು ಜನರಿಂದ ರಿಕವರಿ ಮಾಡಕ್ಕೆ ನಾವು ಯಶಸ್ಸು ಸಿಕ್ಕಿದೆ. ಇನ್ನು 5 ಜನ ದಸ್ತಗಿರಿ ಆಗ್ಲಿಕ್ಕೆ ಬಾಕಿ ಇದ್ದಾರೆ. ಸೊ ಅದು ಅವರು ಸಹ ಐಡೆಂಟಿಫೈ ಮಾಡಿದ್ವಿ. ಮುಂದಿನ ದಿನಗಳು ಅವ್ರು ಸಿಕ್ಕಿದಾಗ ಅವರಿಂದ ಬೇರೆ ರಿಕವರಿನೂ ಆಗ್ತದೆ.
ಟೋಟಲ್ ಚಿನ್ನನೇ ಠೇವಣಿ ಇತ್ತಾ ಅಥವಾ ಇದರಲ್ಲಿ ಎಷ್ಟಿತ್ತು ಅಂತ?
ಚಿನ್ನ 180 ಇನ್ನು ಜಾಸ್ತಿ, 100% ರಿಕವರಿ ಅಲ್ಲ ಅದು. ಎಷ್ಟು 8 ಕೇಸಸ್ ಅಲ್ಲಿ ಒಟ್ಟು ಎಷ್ಟು ರಿಕವರಿ ಆಗಿದೆ?
184.
ಬ್ಯಾಂಕ್ ಅಲ್ಲಿ ಎಷ್ಟಿತ್ತು?
5 5 8 5 ತೊಲೆ.
5 ತೊಲೆ ಇತ್ತು, 50 ಗ್ರಾಮ್ ಅಷ್ಟು. ಆಯ್ತು. ಇನ್ನು ನಮ್ಮಲ್ಲಿ ವರದಿ ಆದ್ರೆ FIR ಮಾಡ್ತೀವಿ. ನಾನು ಇವಾಗ ಮುಂಚೆನೆ ಹೇಳಿದ್ದೀನಿ, ಯಾವಾಗ ವರದಿ ಆಗ್ತದೆ ಕಂಪ್ಲೇಂಟ್ ನಮ್ಮ ಹತ್ರ ಬಂದ ತಕ್ಷಣ ನಾವು ಅದನ್ನು FIR ಖಂಡಿತ ರಿಜಿಸ್ಟರ್ ಮಾಡ್ತೀವಿ. ಸೊ ನೀವು ಹೇಳ್ತೀರಿ ಅದು ಬೆಳಕಿಗೆ ಬರ್ತಾ ಇದೆ, ಬಟ್ ನಮ್ಮ ಹತ್ರ ಬರ್ಬೇಕಲ್ಲ, ವರದಿ ಅದು ಆಗ್ಬೇಕಲ್ಲ.
ಇಲ್ಲಿ ಬಾಂಡೆ.
ನಾವು ಇದರಲ್ಲಿ ಅಷ್ಟು ಇನ್ನು ಒಂದೇ ಹೇಳ್ತೀನಿ, ಯಾರಿಗೆ ಕಂಪ್ಲೇಂಟ್ ಯಾವುದೇ ಇರ್ಲಿ, ನಾವು ನಮ್ಮ ಹತ್ರ ಬಂದು ನೀವು ಕಂಪ್ಲೇಂಟ್ ಕೊಡಿ. ಬೇಕಾದ್ರೆ ನೀವು SP office ಬಂದು ಇಲ್ಲಿ ಬೇಕಾದ್ರೆ ಕಂಪ್ಲೇಂಟ್ ಕೊಡ್ಬೋದು. ನಾವು ಸಂಬಂಧಪಟ್ಟ ಠಾಣೆಗಳಿಗೆ ನಿರ್ದೇಶನ ಕೊಡ್ತೀವಿ. ಅದಕ್ಕೆ ತಕ್ಕಂತೆ ಒಂದು FIR register ಮಾಡ್ತೀವಿ, ಮತ್ತೆ ಮುಂದಿನ ತನಿಖೆ ಸಹ ಅದರಲ್ಲಿ ನಡೆಸಲಾಗ್ತದೆ.
ನಕಲಿ ದಾಖಲೆ ಅಷ್ಟೇ ಅಲ್ಲ ಸರ್, ಅವ್ನು ಯಾವ ದಾಖಲೆ ಇಲ್ಲ, ಯಾರ್ದೋ ಸೈಟ್ ನನ್ ತೋರ್ಸತ್, ನಂದೇ ಸೈಟ್ ಅಂತ ತೋರ್ಸೋದು, 100 ರೂಪಾಯಿ ಬಾಂಡಲ್ಲಿ ನೋಟ್ರಿ ಮಾಡ್ಕೊಡೋದು, 15-20 ಲಕ್ಷ ಹಚ್ಕೊಡೋದು. ಅವ್ನ ಮೇಲೆ ಕಂಪ್ಲೇಂಟ್ ಆಗ್ತಾ ಇದೆ ಮಾಡೋದು, ಅವ್ರು ಕೊಟ್ಟು ಕಂಪ್ಲೇಂಟ್ ಆಗ್ತದೆ.
ಇದು ನಮ್ಮಲ್ಲಿ ಬರ್ಲಿ, ಅದು ಕಂಪ್ಲೇಂಟ್ ಅಂತ ಕಂಪ್ಲೇಂಟ್ ನಮ್ಮ ಹತ್ರ ಬರ್ಲಿ, ಇಲ್ಲಿ ನಮ್ಮಲ್ಲಿ ಬರ್ಲಿ, ನಮ್ ಭೇಟಿ ಮಾಡಕ್ ಹೇಳಿ.
ಕೊಟ್ಟಿಲ್ಲ ಸರ್, ರೈಟಿಂಗ್ ಕೊಟ್ಟಿಲ್ಲ.
ಯಾರು ಕೊಟ್ಟಿದ್ದಾರೆ ನೀವು ಬರ್ಲಿ, ಅಲ್ಲಿ ನಾವು ಅದನ್ನು ಪರಿಶೀಲಿಸ್ತೀವಿ.
ಒಬ್ರು ಲೇಡಿ.
ಆ ಪ್ರಕಾರ ಆಕ್ಷನ್ ಖಂಡಿತ ಆಗ್ತದೆ. ಎಲ್ಲ ಕೇಸಲ್ಲಿ ಆಕ್ಷನ್ ಆಗ್ತಾ ಇದೆ.
ಸರ್, ಇನ್ನೊಂದು ಆಟೋಗಳು ಸರ್, ಎಲ್ಲೆಲ್ಲ ಸರ್ ನೈನ್ ಪ್ರಾಫಿಟ್ ಸಮಸ್ಯೆ ಆಗಬೇಕು, ಒಂದು ಎಕ್ಸಸ್
ಆಟೋ ಸ್ವಲ್ಪ ಸಂಖ್ಯೆ ಎಕ್ಸೆಸ್ ಆಗಿದೆ. ಸ್ವಲ್ಪ ಜಾಸ್ತಿ ಆಟೋಗಳು ನಮ್ಮಲ್ಲಿ ಆಡಾಡ್ತವೆ. ಈಗ ನೋಡಿ, ಈಗ ಮೀಟಿಂಗ್ ಮುಂದಿನ ದಿನಗಳಲ್ಲಿ ಒಂದು ಕರಿತೀವಿ. ಅದರಲ್ಲಿ RTO ಸಹ ಇರ್ತಾರೆ, ಮತ್ತೆ DCN ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ರೋಡ್ ಟ್ರಾಫಿಕ್ ಅಥಾರಿಟಿ. ಆ ಮೀಟಿಂಗ್ ಅಲ್ಲಿ ಸಹ ವಿಷಯವನ್ನು ಡಿಸ್ಕಸ್ ಮಾಡಲಾಗುವುದು. ಈಗಾಗಲೇ ನಮ್ಮ ಕಡೆಯಿಂದ ಆವಾಗ ಅವಾಗ ನಾವು ಒಂದು ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಯಾರು ಓಡಿಸ್ತಾರೆ ಅಂತ ಆಟೋಗಳ ಮೇಲೆ ನಾವು ಆಕ್ಷನ್ ಮಾಡಿಸ್ತಾ ಇರ್ತೀವಿ. ಮತ್ತೆ ಟ್ರಾಫಿಕ್ ಪೊಲೀಸ್ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ರಸ್ತೆಯಲ್ಲಿ ಇದಾವೆ. ಕೆಲವು ಜಾಗದಲ್ಲಿ ಎಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಅಲ್ಲಿ ಮಾತ್ರ ನಿಲ್ಲಿಸಬೇಕು, ಅಲ್ಲಿ ಅಡ್ಡ ದಿಡ್ಡಿಯಾಗಿ ನಿಲ್ಲಿಸಬಾರ್ದು. ವಿಶೇಷವಾಗಿ ಸೆಂಟ್ರಲ್ ಮಾರ್ಕೆಟ್ ಏರಿಯಾದಲ್ಲಿ ನಾವು ಬಹಳಷ್ಟು ಅದನ್ನು ಎಫರ್ಟ್ ಮಾಡ್ತಾ ಇದೀವಿ. ಅದ್ರಲ್ಲಿ ಆಕ್ಷನ್ ಆಗ್ತದೆ. ಏನಾದ್ರೂ ಬೇಸಿಕಲಿ ಸಿಸ್ಟಮಿಕ್ ಸೊಲ್ಯೂಷನ್ ಬೇಕು ಅದಕ್ಕೆ.
ಒಂದು ದುರಂತ ಅಂದ್ರೆ ಸರ್, ನಾವು ಆಟೋ ಸ್ಪೀಡ್ ಹೋಗ್ತಾನೆ ಸರ್, ಅವ್ನ ನಾವು ಬೈಕ್ನಾಗ ಅಡ್ಜಸ್ಟ್ ಮಾಡೋದು, ಯಾರೋ ಒಬ್ರು ಕಂಡ್ರೆ ಕರ್ಕೊಂಡು ನಿಲ್ಲಿಸ್ಬಿಡ್ತಾನೆ. ಇನ್ನೊಂದು ಸರ್, ಇನ್ನೊಂದು ಏನಾಗುತ್ತೆ, ಈ ಗಾಂಜಾದ ಮಾಫಿಯಾದ ಸಮಸ್ಯೆ. ಈ ಆಟೋ ಡ್ರೈವರ್ಸ್ ಎಲ್ಲರೂ ಅತಿ ಹೆಚ್ಚು ಗಾಂಜಾ ಸೇವಿಸ್ತಾರೆ ಮತ್ತೆ ಅದನ್ನ ಪೆಡ್ಲರ್ ಕೆಲಸ ಮಾಡ್ತಾರೆ. ಈ ಗಣಪತಿ ಚೌಕಲ್ಲಿ ನಾವು ಕಲ್ತು ಅವ್ನು ಗಾಂಜಾ ಗಿರಾಕಿ ಅಲ್ಲಿನ ಸಿಬ್ಬಂದಿ ಬರ್ತಾರೆ, ಸಿಬ್ಬಂದಿ
ಈಗ ನಾವು ಇಬ್ಬರು ಜನರಿಗೆ ದಸ್ತಗಿರಿ ಮಾಡಿದ್ದೀವಿ. ಇಬ್ಬರಿಗೆ ನಾನು ಹೇಳ್ತೀನಿ, ನಾನು ಬ್ಲಡ್ ಟೆಸ್ಟ್ ಸಹ ಮಾಡಿಸ್ತಾ ಇದ್ದೀನಿ.
ಅದೇ ಸರ್, ಅಲ್ಲಿ ಸಿಬ್ಬಂದಿ
ಇದರಲ್ಲಿ ನಾವು ಗಾಂಜಾ ಸೇವನೆ ಮಾಡಿದಾರೋ ಇಲ್ವೋ ಅದು ಎಲ್ಲ ಅಲ್ಲಿಂದ ಗೊತ್ತಾಗುತ್ತೆ. If it is that is also the case, ಅದು ಎಲ್ಲಿಂದ ತಂದ್ರು, ಹೆಂಗ್ ತಂದ್ರು, ಅದು ಎಲ್ಲ ನಾವು ಪೂರ್ತಿ ಉಲ್ಟಾ ಇನ್ವೆಸ್ಟಿಗೇಷನ್ ಸಹ ಅದರಲ್ಲಿ ಮಾಡ್ತೀವಿ. ಮತ್ತೆ ಚಾರ್ಜ್ ಮಾಡುವಾಗ ಅದ್ರಲ್ಲಿ NDPS section ಸಹ ಹಾಕ್ಲಾಗ್ತದೆ. ಅದೆಲ್ಲ ನೋಡ್ತೀವಿ ನಾವು. Will take strict action. ಈಗಾಗಲೇ ನೀವು ಗಮನಕ್ಕೆ ತಂದಿದ್ದೀರಿ, ಅದನ್ನು ಮಾಡ್ತೀವಿ. ಮೊನ್ನೆ ನಾವು 3 ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ. 2.5 ಕೆಜಿ ಗಾಂಜಾ ಸಹ ಅದರಲ್ಲಿ ನಾವು ವಶಕ್ಕೆ ಪಡೆದಿದ್ದೀವಿ. ಇನ್ನು ಅದರಲ್ಲಿ ಸಹ ಎಲ್ಲಿಂದ ಬಂತು, ಹೆಂಗ್ ಬಂತು, ಅದ್ರ ಬಗ್ಗೆ ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದೀವಿ.
ಸರ್, ಇನ್ನೊಂದು ಈ ಶಾಲಾ ವಾಹನ ಇದೆ ಸರ್. ಆ ಶಾಲಾ ವಾಹನದಲ್ಲಿ ಮತ್ತೆ ಎಷ್ಟೋ ಘಟನೆ ಆಯ್ತು. ಕೆಲವೊಂದು ಪ್ರಯಾಣಿಕ ಚಾಲಕರಿಗೆ ತರಲಿಕ್ಕೆ ಇರ್ಬೋದು, ಎಕ್ಸ್ಪೈರ್ಡ್ ಆಗಿದೆ, ಈ ಥರ ಎಲ್ಲ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ನಡೆದಾಗ ನಾವು ಮನವಿ ಕೊಟ್ಟಿದ್ದೀವಿ.
ಕರೆಕ್ಟ್. ಇದರಲ್ಲಿ ನೋಡಿ, ಈಗಾಗಲೇ ನಮ್ಮಲ್ಲಿ ಎಕ್ಸೆಸ್ ಪ್ಯಾಸೆಂಜರ್ಸ್ ಗೂಡ್ಸ್ ವೆಹಿಕಲ್ ಅಲ್ಲಿ ಪ್ಯಾಸೆಂಜರ್ಸ್ ಅನ್ನು ಕರ್ಕೊಂಡು ಹೋಗುದು ಗೂಡ್ಸ್ ವೆಹಿಕಲ್ ಅಲ್ಲಿ, ಮತ್ತೆ ಶಾಲಾ ವಾಹನಗಳಲ್ಲಿ ಎಕ್ಸೆಸ್ ಮಕ್ಕಳನ್ನು ಕರ್ಕೊಂಡು ಹೋಗುದು. ಇದರಲ್ಲಿ ಒಂದು ಡ್ರೈವ್ ನಾವು ಸ್ಪೆಷಲ್ ಡ್ರೈವ್ ಯಾವಾಗ ಮಾಡ್ತಾ ಇರ್ತೀವಿ. ಇದರಲ್ಲಿ ನೀವು ಹೇಳಿದಾಗೆ ನಾವು ಈಗಾಗಲೇ ಅದಕ್ಕೇನು ಸ್ಪೆಷಲ್ ಡ್ರೈವ್ ಒಂದು ಸ್ಪೆಷಲ್ ಡ್ರೈವ್ ಮಾಡಿಸ್ತೀವಿ. ಈಗಲೇ ಮಾಡಿದೀವಿ. ಕೆಲವು ನಾವು RC ಸಸ್ಪೆನ್ಷನ್ಗೆ DL cancellation ಸಹ ಬರ್ದಿದ್ದೀವಿ. ನಾವು ಇದನ್ನು ಇನ್ನೂ ಹೆಚ್ಚಿನ ಒತ್ತು ಕೊಡ್ತೀವಿ.
ನಿಮ್ಮದು ನೋಡಿ, ನಿಮ್ದು ಪೂರ್ತಿ ಸೆಂಟರ್ ನೋಡಿ.
ಆಯ್ತಪ್ಪ, ನೀವೇ ಹಾಕೊಳ್ಳಿ ಅಪ್ಪ, ನಾವೇನು ಹಾಕ್ತೀವಿ, ಹಾಕೊಳ್ಳಿ, ನಿಮ್ದೇ ಅದು.
ಸರ್ ಸರ್ ಅದು
ಅರೆ ನಾವು ಹಂಚಿಕೆ ಮಾಡ್ತಾ ಇಲ್ಲ, ಅವ್ರು ಈಗಾಗಲೇ ಗೆದ್ದಿದ್ದಾರೆ ಅವರು.
ಸರ್ ಹಾಕಿ ನೀವು ಅಂದ್ರೆ
ಸರ್
ಕರ್ತವ್ಯ ಕೂಟ ಅದು range level duty meet.
ಮಾಡಿದ್ದಾರೆ. Range duty ಬಿಟ್ಟಾಗ 6 ಗೋಲ್ಡ್ ಮೆಡಲ್ ತೊಗೊಂಬಂದಾರೆ.
6 ಕಾಂಪಿಟೇಷನ್ ಇತ್ತು, 6ರಲ್ಲಿ 6 ಗೆದ್ದಿದ್ದಾರೆ, ಇವರೇ ಗೆದ್ದಾರೆ. So is the best officer in entire range, IG range. ಬನ್ನಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.